ದ ಬೀಟ್ಗೆ ಸ್ವಾಗತ. ಇಂದು ನಾವು ಪರಿಶೀಲಿಸುತ್ತಿರುವ ಮೂಲ ಸಾಮಗ್ರಿ ಶ್ರೀ ವಿಜಯೇಂದ್ರ ರಾಮನಾಥ ಭಟ್ಟರು ರಚಿಸಿದ ಸಂಧ್ಯಾವಂದನೆಯ ಅಂತರಂಗ ಅನ್ನೋ ಗ್ರಂಥ. ಇದರಲ್ಲಿ ಮುಖ್ಯವಾಗಿ ಅಷ್ಟಲಕ್ಷಣಗಳ ಉಪಾಸನೆ ಅನ್ನೋ ಭಾಗವನ್ನು ನೋಡ್ತಾ ಇದ್ದೀವಿ. ಭಗವಂತನ 8 ಪ್ರಮುಖ ಲಕ್ಷಣಗಳು ಅಂದ್ರೆ ಸೃಷ್ಟಿ, ಸ್ಥಿತಿ, ಲಯ, ನಿಯಮನ, ಜ್ಞಾನ, ಅಜ್ಞಾನ, ಬಂಧ ಮತ್ತು ಮೋಕ್ಷ. ಇವುಗಳ ಉಪಾಸನೆ ಮತ್ತು ಸಂಧ್ಯಾವಂದನೆ, ವಿಶೇಷವಾಗಿ ಗಾಯತ್ರಿ ಮಂತ್ರದ ಆಚರಣೆಯ ಮಹತ್ವವನ್ನು ಇದು ವಿವರಿಸುತ್ತೆ. ನಮ್ಮ ಇಂದಿನ ಚರ್ಚೆಯ ವಿಷಯ ಏನಂದ್ರೆ, ಈ ಅಷ್ಟಲಕ್ಷಣಗಳ ಸಾಕ್ಷಾತ್ಕಾರಕ್ಕೆ ಯಾವುದು ಹೆಚ್ಚು ಪ್ರಮುಖವಾದ ಮಾರ್ಗ? ಅದು ಸಂಧ್ಯಾವಂದನೆ ಮತ್ತೆ ಗಾಯತ್ರಿ ಜಪದ ನಿಷ್ಠಾವಂತ ವಿಧಿಪೂರ್ವಕವಾದ ಆಚರಣೆಯೇ, ಅಂದ್ರೆ ಕರ್ಮಮಾರ್ಗವೇ, ಅಥವಾ ಅವುಗಳ ಹಿಂದಿನ ತತ್ವಗಳ ಅಂತರಂಗದ ಅರಿವು ಮತ್ತು ಅನುಸಂಧಾನವೇ, ಅಂದ್ರೆ ಜ್ಞಾನಮಾರ್ಗವೇ? ನಾನಿವತ್ತು ಆಚರಣೆಯ ಅನಿವಾರ್ಯತೆ ಮತ್ತು ಅದರ ಪ್ರಾಥಮಿಕತೆಯನ್ನ ಪ್ರತಿಪಾದಿಸುತ್ತೇನೆ.
ನಾನಾದರೋ ಆಚರಣೆಯಷ್ಟೇ ಮುಖ್ಯ ಸರಿ, ಆದರೆ ಅದಕ್ಕಿಂತಲೂ ಬಹುಶಃ ಮಿಗಿಲಾಗಿ ಈ ಅಷ್ಟಲಕ್ಷಣಗಳು ಮತ್ತೆ ಗಾಯತ್ರಿ ಮಂತ್ರದ ಆಳವಾದ ಅರ್ಕಚಿಂತನೆ, ಅಂದ್ರೆ ಅನುಸಂಧಾನ ಇದೆಯಲ್ಲ, ಅದೇ ಅವುಗಳ ನಿಜವಾದ ಉಪಾಸನೆ ಮತ್ತು ಸಾಕ್ಷಾತ್ಕಾರಕ್ಕೆ ಹೆಚ್ಚು ನಿರ್ಣಾಯಕ ಅಂತ ವಾದ ಮಾಡ್ತೀನಿ.
ಸರಿ, ಈಗ ನೋಡಿ, ನನ್ನ ನಿಲುವಿಗೆ ಆಧಾರ ಏನು ಅಂದ್ರೆ ಮೂಲ ಗ್ರಂಥದ ಸ್ಪಷ್ಟವಾದ ನಿರೂಪಣೆ. ಸಂಧ್ಯಾವಂದನೆಯನ್ನ ಅದು ಕೇವಲ ಒಂದು ಶಿಫಾರಸು ಅಲ್ಲ, ಅದನ್ನ ತಪ್ಪದೇ ಆಚರಿಸಬೇಕಾದ ಒಂದು ನಿತ್ಯ ಕರ್ಮ, ಒಂದು ತಪಸ್ಸು ಅಂತ ಗ್ರಂಥ ಬಹಳ ಒತ್ತಿ ಹೇಳುತ್ತೆ. ಅಷ್ಟೇ ಅಲ್ಲ, ಬ್ರಾಹ್ಮಣ್ಯದ ಅಸ್ತಿತ್ವಕ್ಕೆ ಇದು ಅತ್ಯಗತ್ಯ ಅನ್ನೋ ಒಂದು ಭಾವನೆ ಕೂಡ ಅಲ್ಲಿದೆ. ಸ್ನಾನ, ಊರ್ಧ್ವಪುಂಡ್ರಧಾರಣೆ, ಆಚಮನ, ಪ್ರಾಣಾಯಾಮ ಇವೆಲ್ಲ ಆಕ್ಚುಲಿ ಬರೀ ಬಾಹ್ಯ ಕ್ರಿಯೆಗಳಲ್ಲ, ಇವು ಆಂತರಿಕ ಶುದ್ಧಿಗೂ ನೇರವಾಗಿ ಕಾರಣ ಆಗ್ತವೆ ಅಂತ ವಿವರಿಸಲಾಗಿದೆ. ಯಥಾಕಾಲಂ ಕೃತ ಸಂಧ್ಯಾವಂದನೆಯನ್ನು ಮಾಡುವವನು ಪಾಪಗಳಿಂದ ಮುಕ್ತನಾಗಿರ್ತಾನೆ ಅಂತ ಒಂದು ಭರವಸೆಯನ್ನು ಕೊಡುತ್ತೆ. ಅಷ್ಟೇ ಅಲ್ಲ, ಭಗವದ್ಗೀತೆಯಲ್ಲಿ 10ನೇ ಅಧ್ಯಾಯದಲ್ಲಿ ಶ್ರೀಕೃಷ್ಣನೇ ಯಜ್ಞಾನಾಂ ಜಪಯಜ್ಞೋಸ್ಮಿ, ಅಂದ್ರೆ ಯಜ್ಞಗಳಲ್ಲಿ ನಾನು ಜಪಯಜ್ಞ ಅಂತ ಹೇಳಿದ್ದಾನೆ. ಹಾಗಿದ್ಮೇಲೆ ಗಾಯತ್ರಿ ಜಪದ ಶ್ರೇಷ್ಠತೆ ಬಗ್ಗೆ ಪ್ರಶ್ನೆನೇ ಇಲ್ಲ ಅಲ್ವಾ? ಈ ಶ್ರದ್ಧಾಪೂರ್ವಕ ಆಚರಣೆಯ ಚೌಕಟ್ಟಿನಲ್ಲೇ ಆ ಅಷ್ಟಲಕ್ಷಣಗಳ ಅನುಸಂಧಾನ ಸಹಜವಾಗಿ ಸೇರ್ಕೊಂಡಿದೆ ಅಂತ ನನ್ನ ಅಭಿಪ್ರಾಯ. ಹೌದು, ನೀವು ಹೇಳೋ ಹಾಗೆ ತಿಳುವಳಿಕೆಯೊಂದಿಗೆ ವಿದ್ಯಾ ಶ್ರದ್ಧೆಯಿಂದ ಮಾಡಿದ್ರೆ ಕರ್ಮ ಹೆಚ್ಚು ಫಲಪ್ರದ, ವೀರ್ಯವತ್ತರಂ ಭವತಿ ಅನ್ನೋದು ನಿಜ. ಆದರೆ ತಿಳುವಳಿಕೆಗಿಂತ ಮೊದಲು ಶ್ರದ್ಧೆಯಿಂದ ಕೂಡಿದ ಆಚರಣೆಯೇ ಒಂದು ಭದ್ರವಾದ ಅಡಿಪಾಯ. ಅದು ಬೇಕೇ ಬೇಕು. ಆಚರಣೆ ಇಲ್ಲದೆ ಕೇವಲ ಸೈದ್ಧಾಂತಿಕ ತಿಳುವಳಿಕೆಗೆ ಅಷ್ಟೊಂದು ಬೆಲೆ ಇಲ್ಲ.
ಗ್ರಂಥದಲ್ಲಿ ನೋಡಿ, ಏಕಾಗ್ರತೆ, ಆರೋಗ್ಯ, ತೇಜಸ್ಸು, ಸದ್ಗುಣವೃದ್ಧಿ ಈ ಥರದ ಪ್ರಾಯೋಗಿಕ ಪ್ರಯೋಜನಗಳನ್ನ ಪದೇ ಪದೇ ಹೇಯೋದು ಕೂಡ ಆಚರಣೆಯ ಪ್ರಾಮುಖ್ಯತೆಯನ್ನೇ ಸಾರುತ್ತೆ.
ನೀವು ಆಚರಣೆಯ ಮಹತ್ವ ಮತ್ತೆ ಗೀತಾವಾಕ್ಯವನ್ನ ಉಲ್ಲೇಖಿಸಿದ್ರಿ, ಸರಿ. ಆದರೆ ಅದೇ ಮೂಲಗ್ರಂಥ ತಿಳುವಳಿಕೆ ಇಲ್ಲದೆ ಕೇವಲ ಯಾಂತ್ರಿಕವಾಗಿ ಮಾಡುವ ಆಚರಣೆಗಳ ಒಂದು ಮಿತಿಯನ್ನೂ ಕೂಡ ಸ್ಪಷ್ಟಪಡಿಸ್ತೆ ಅಲ್ವಾ? ಛಾಂದೋಗ್ಯ ಉಪನಿಷತ್ತಿನ ವಾಕ್ಯ ಇದೆ ನೋಡಿ, ಯದೇವ ವಿದ್ಯೆಯಾ ಕರೋತಿ ಶ್ರದ್ಧಯಾ ಉಪನಿಷದ ತದೇವ ವೀರ್ಯವತ್ತರಂ ಭವತಿ. ಅಂದ್ರೇನು? ತಿಳುವಳಿಕೆ, ಶ್ರದ್ಧೆ ಮತ್ತೆ ಆ ರಹಸ್ಯಾರ್ಥ ಜ್ಞಾನದಿಂದ ಮಾಡಿದ ಕರ್ಮವೇ ಹೆಚ್ಚು ಶಕ್ತಿಶಾಲಿಯಾಗುತ್ತೆ ಅಂತ ತಾನೇ ಅರ್ಥ. ಅಷ್ಟೇ ಅಲ್ಲ, ಗೀತೆಯ 17ನೇ ಅಧ್ಯಾಯದ ಕೊನೆಯಲ್ಲಿ ಶ್ರದ್ಧೆಯಿಲ್ಲದೆ ಮಾಡಿದ ಹೋಮ, ದಾನ, ತಪಸ್ಸು ಇದೆಲ್ಲ ಅಸತ್, ಅಂದ್ರೆ ನಿಷ್ಫಲ ಅಂತ ಸ್ಪಷ್ಟವಾಗಿ ಹೇಳಿದೆ. ಕೇವಲ ಬಾಹ್ಯ ಕ್ರಿಯೆಗಳಿಂದ ಐಹಿಕವಾಗ್ಲಿ ಅಥವಾ ಪಾರತ್ರಿಕವಾಗ್ಲಿ ನಿಜವಾದ ಶಾಶ್ವತವಾದ ಪ್ರಯೋಜನ ಸಿಗಲ್ಲ. ಬಹುಶಃ ಸಂಧ್ಯಾವಂದನೆಯ ಅಂತರಂಗದಂತಹ ಗ್ರಂಥಗಳ ರಚನೆಯ ಮೂಲ ಉದ್ದೇಶವೇ ಇದು ಅನ್ಸುತ್ತೆ. ಅಂದ್ರೆ ಯಾಂತ್ರಿಕ ಆಚರಣೆಯಿಂದ ಆಚೆಗೆ ಹೋಗಿ ಅದರ ಹಿಂದಿನ ತತ್ವವನ್ನ, ಆಳವಾದ ಅರ್ಥವನ್ನ ಮತ್ತು ಮುಖ್ಯವಾಗಿ ಅನುಸಂಧಾನದ ವಿಧಾನವನ್ನ ತಿಳಿಸ್ಕೊಡೋದು. ಈಗ ನೋಡಿ, ಸೃಷ್ಟಿ, ಸ್ಥಿತಿ, ಲಯದಂತಹ ಭಗವಂತನ ಗಹನವಾದ ಅಷ್ಟಲಕ್ಷಣಗಳ ನಿಜವಾದ ಉಪಾಸನೆ ಅಂದ್ರೆ ಏನು? ಅದು ಗಾಯತ್ರಿ ಮಂತ್ರದ ಪ್ರತಿ ಪದ ತತ್ ಸವಿತುಹು ವರೇಣ್ಯಂ ಭರ್ಗಃ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್ ಇದರ ಅರ್ಥವನ್ನ ಆ ಲಕ್ಷಣಗಳೊಂದಿಗೆ ಜೋಡಿಸಿ ನಿರಂತರವಾಗಿ ಚಿಂತನ ಮನನ ಮಾಡೋದ್ರಿಂದಲೇ ಅನುಸಂಧಾನ ಸಾಧ್ಯ. ಗ್ರಂಥವು ಈ ಅನುಸಂಧಾನಕ್ಕೆ ಬಹಳ ಒತ್ತು ಕೊಡುತ್ತೆ. ಗೀತೆಯಲ್ಲೇ ಹೇಳ್ದಾಗೆ ನಹಿ ಜ್ಞಾನೇನ ಸದೃಶಂ ಪವಿತ್ರಮಿಹ ವಿದ್ಯತೆ, ಜ್ಞಾನಕ್ಕೆ ಸಮನಾದ ಪವಿತ್ರವಾದುದು ಬೇರಿಲ್ಲ. ಹಾಗಾಗಿ ಭಗವಂತನ 8 ಲಕ್ಷಣಗಳನ್ನ ಅರಿತು, ಅಂದ್ರೆ ಜ್ಞಾನದಿಂದ ಅವನನ್ನು ಸ್ತುತಿಸುವುದೇ ಧೀಮಹಿ ಸಂಧ್ಯಾವಂದನೆಯ ತಿರುಳು ಅಂತ ನನ್ನ ಭಾವನೆ. ಇದು ಕೇವಲ ಕರ್ಮ ಅಲ್ಲ, ಇದೊಂದು ಜ್ಞಾನಯಜ್ಞ.
ನೀವು ಜ್ಞಾನದ ಶ್ರೇಷ್ಠತೆಯನ್ನ, ತಿಳುವಳಿಕೆಯ ಅಗತ್ಯವನ್ನ ಸರಿಯಾಗಿಯೇ ಗುರುತಿಸಿದಿರಿ, ಅದರಲ್ಲಿ ಎರಡು ಮಾತಿಲ್ಲ. ಆದ್ರೆ ಒಂದು ಪ್ರಶ್ನೆ, ಆಚರಣೆಯಿಂದ ಸಿಗುವ ಫಲಗಳ ಬಗ್ಗೆ ನಿಮ್ಮ ನಿಲುವೇನು? ಯಾಕಂದ್ರೆ ಮೂಲ ಗ್ರಂಥವು ತಾಪತ್ರಯ ನಿವಾರಣೆ, ಆಧ್ಯಾತ್ಮಿಕ, ಆದಿಭೌತಿಕ, ಆದಿದೈವಿಕ ದುಃಖಗಳ ನಿವಾರಣೆ ಅಂತಾರಲ್ಲ ಅದು, ಮತ್ತೆ ಏಕಾಗ್ರತೆ, ಪಾಪನಾಶ, ಆರೋಗ್ಯ, ತೇಜಸ್ಸು, ದೀರ್ಘಾಯುಷ್ಯ, ಸದ್ಗುಣವೃದ್ಧಿ ಇವುಗಳನ್ನೆಲ್ಲ ಸಂಧ್ಯಾವಂದನೆಯ ನಿಯಮಿತ ಆಚರಣೆಯ ಫಲಗಳು ಅಂತ ಸ್ಪಷ್ಟವಾಗಿ ಪಟ್ಟಿ ಮಾಡುತ್ತೆ. ಇವು ಕೇವಲ ಹೇಗೆ ಹೇಳೋದು, ಸೈದ್ಧಾಂತಿಕ ಭರವಸೆಗಳಲ್ಲ, ಇವು ಆಚರಿಸುವವರಿಗೆ ಅನುಭವಕ್ಕೆ ಬರುವ ಲಾಭಗಳು. ನೀವು ಹೇಳೋ ಆ ಗಹನವಾದ ಅನುಸಂಧಾನಕ್ಕೆ ಮನಸ್ಸು ಸಿದ್ಧವಾಗಬೇಕಾದ್ರೆ ಮೊದಲು ಈ ಆಚರಣೆಗಳು ದೇಹ ಮತ್ತು ಮನಸ್ಸನ್ನು ಶುದ್ಧೀಕರಿಸಿ ಒಂದು ಹಂತದ ಸ್ಥಿರತೆಯನ್ನು ತಂದುಕೊಡ್ಬೇಕಲ್ವಾ? ಅದು ಮುಖ್ಯ ಅಲ್ವಾ?
ಹೌದು ಹೌದು, ನೀವು ಹೇಳುವ ಫಲಗಳು ಖಂಡಿತವಾಗಿಯೂ ಆಚರಣೆಯ ಭಾಗವಾಗಿ ಬರಬಹುದು. ಅದನ್ನ ನಾನು ನಿರಾಕರಿಸ್ತಿಲ್ಲ, ಖಂಡಿತ ಬರುತ್ತೆ. ಆದರೆ ಪ್ರಶ್ನೆ ಇರೋದು ಇವುಗಳೇ ಅಂತಿಮ ಗುರಿಯಾ ಅನ್ನೋದು. ಸಂಧ್ಯಾವಂದನೆಯ ಆ ಪರಮ ಪ್ರಯೋಜನ ಏನು? ಅದು ಮೋಕ್ಷ ಅಥವಾ ಭಗವಂತನ ಅಪರೋಕ್ಷ ಜ್ಞಾನ ಮತ್ತು ಅವನ ಪ್ರೀತಿಯನ್ನು ಸಂಪಾದಿಸುವುದು. ಈ ಉನ್ನತ ಗುರಿ ಕೇವಲ ಬಾಹ್ಯ ಕ್ರಿಯೆಗಳನ್ನ ಯಾಂತ್ರಿಕವಾಗಿ ಪುನರಾವರ್ತನೆ ಮಾಡೋದ್ರಿಂದ ಸಾಧ್ಯನಾ? ಮೂಲ ಗ್ರಂಥವೇ ಮುಂಡಕೋಪನಿಷತ್ತಿನ ವಾಕ್ಯವನ್ನ ನೆನಪಿಸುತ್ತಲ್ಲ, ಕರ್ಮಣ ಜ್ಞಾನಮಾಪ್ನೋತಿ ಜ್ಞಾನೇನ ಅಮೃತೀಭವತಿ. ಅಂದ್ರೆ ಕರ್ಮದಿಂದ ಜ್ಞಾನವನ್ನು, ಜ್ಞಾನದಿಂದ ಅಮರತತ್ವವನ್ನು ಅಂದ್ರೆ ಮೋಕ್ಷವನ್ನು ಪಡೆಯುತ್ತಾನೆ ಅಂತ ಹೇಳುತ್ತೆ. ಇದರ ಅರ್ಥ ಏನು? ಅಂತಿಮ ಫಲವಾದ ಮೋಕ್ಷಕ್ಕೆ ಜ್ಞಾನ ಅತ್ಯಗತ್ಯ. ಅಂದ್ರೆ ಅರಿತು ಮಾಡುವ ಅನುಷ್ಠಾನದಿಂದ ಮಾತ್ರ ಅದು ಲಭ್ಯ. ನೀವು ಹೇಳಿದ ಹಾಗೆ ಬಾಹ್ಯ ಶುದ್ಧಿ, ಲೌಕಿಕ ಲಾಭಗಳು ಇವೆಲ್ಲ ಪಯಣದ ಆರಂಭಿಕ ಹಂತಗಳಾಗಿರ್ಬೋದು. ಆದರೆ ಗಮ್ಯವನ್ನ ತಲುಪಲು ಜ್ಞಾನ ಮತ್ತು ಅನುಸಂಧಾನ ಅನ್ನೋ ನಾವೇ ಬೇಕೇ ಬೇಕು. ಹಾಗಿದ್ಮೇಲೆ ಕೇವಲ ಆಚರಣೆಯ ಫಲಗಳನ್ನೇ ಮುಖ್ಯ ಅಂತ ಪರಿಗಣಿಸುವುದು ಸ್ವಲ್ಪ ಸರಿನಾ?
ನಿಮ್ಮ ಮಾತ್ನಲ್ಲಿ ತರ್ಕ ಇದೆ. ಜ್ಞಾನದಿಂದ ಮೋಕ್ಷ ಅನ್ನೋದು ಸತ್ಯವೇ. ಆದ್ರೆ ಆ ಜ್ಞಾನಪೂರ್ವಕ ಅನುಷ್ಠಾನಕ್ಕೆ ಮೂಲ ಪ್ರೇರಣೆ ಏನು? ಅದು ಶ್ರದ್ಧೆ ಅಲ್ವೇ? ಶ್ರದ್ಧಾ ಆಸ್ತಿಕ ಬುದ್ಧಿ ಸ್ಯಾತ್ ಅಂತ ಶಾಸ್ತ್ರ ಹೇಳುತ್ತೆ. ಅಂದ್ರೆ ಗುರುವಾಕ್ಯಗಳಲ್ಲಿ, ವೇದವಾಕ್ಯಗಳಲ್ಲಿ ನಂಬಿಕೆ ಇಟ್ಟು ಆಸ್ತಿಕ ಬುದ್ಧಿಯಿಂದ ಆಚರಣೆಯನ್ನ ಪ್ರಾರಂಭಿಸುವುದೇ ಮೊದಲ ಹೆಜ್ಜೆ ಅಲ್ವಾ? ಎಲ್ಲರಿಗೂ ಶುರುವಿನಲ್ಲೇ ಮಂತ್ರಗಳ, ಕ್ರಿಯೆಗಳ ಆಳದ ಅರಿವು ಇರ್ಬೇಕು ಅಂತಿಲ್ಲ, ಇರೋದೂ ಇಲ್ಲ. ಆದರೆ ಶ್ರದ್ಧೆಯಿಂದ, ನಿಷ್ಠೆಯಿಂದ ಆಚರಣೆಯನ್ನ ಮುಂದುವರಿಸ್ತಾ ಹೋದಂತೆ ಅದರ ಅನುಭವದಿಂದಲೇ ಶ್ರದ್ಧೆಯು ಬಲಗೊಳ್ಳುತ್ತೆ, ದೃಢವಾಗುತ್ತೆ. ಕ್ರಮೇಣ ಅರಿವು ಮೂಡ್ಲಿಕ್ಕೂ ಅದು ದಾರಿ ಮಾಡಿಕೊಡುತ್ತೆ. ಹೀಗಿರುವಾಗ ಆಚರಣೆಯೇ ಶ್ರದ್ಧೆಯನ್ನ ಪೋಷಿಸುವ, ಬೆಳೆಸುವ ಪ್ರಮುಖ ಸಾಧನ ಅಂತ ಹೇಳ್ಬೋದಲ್ವೇ? ಆಚರಣೆಯಿಲ್ಲದೆ ಶ್ರದ್ಧೆ ಹೇಗೆ ಹುಟ್ಟುತ್ತೆ, ಹೇಗೆ ಬೆಳೆಯುತ್ತೆ?
ಇಲ್ಲಿ ನಮ್ಮ ದೃಷ್ಟಿಕೋನ ಸ್ವಲ್ಪ ಬೇರೆ ಆಗುತ್ತೆ ನೋಡಿ. ನೀವು ಹೇಳೋದು ಸರಿ, ಶ್ರದ್ಧೆ ಅತ್ಯಗತ್ಯ. ಆದರೆ ನಿಜವಾದ ಫಲಪ್ರದವಾದ ಶ್ರದ್ಧೆ ಎಲ್ಲಿಂದ ಬರುತ್ತೆ? ಅದು ಕೇವಲ ಅಂಧಾನುಕರಣೆಯಿಂದ, ಅಂದ್ರೆ ತಿಳಿಯದೆ ಮಾಡುವುದರಿಂದ ಬರುವುದಕ್ಕಿಂತ ತಿಳುವಳಿಕೆಯಿಂದ, ವಿದ್ಯಾಯ ಹುಟ್ಟುವ ಶ್ರದ್ಧೆಯೇ ಹೆಚ್ಚು ಶಕ್ತಿಶಾಲಿಯಾದದ್ದು. ವೀರ್ಯವತ್ತರಂ ಭವತಿ ಅಂತ ಉಪನಿಷತ್ತೇ ಹೇಳುತ್ತೆ. ಆಚರಣೆಯ ಹಿಂದಿನ ತತ್ವವೇನು, ಅದರ ಉದ್ದೇಶವೇನು, ಯಾವ ದೇವತೆಯನ್ನ ಆರಾಧಿಸುತ್ತಿದ್ದೇವೆ, ಅದರಿಂದಾಗುವ ನಿಜವಾದ ಆಧ್ಯಾತ್ಮಿಕ ಪ್ರಯೋಜನವೇನು, ಇದನ್ನೆಲ್ಲ ಅರಿತಾಲ ಬರುವ ಶ್ರದ್ಧೆಗೆ ಒಂದು ಸ್ಪಷ್ಟತೆ ಇರುತ್ತೆ, ಒಂದು ದೃಢತೆ ಇರುತ್ತೆ. ಸಂಧ್ಯಾವಂದನೆಯ ಅಂತರಂಗದಂಥ ಗ್ರಂಥಗಳ ಮೂಲ ಉದ್ದೇಶವೇ ಈ ತಿಳುವಳಿಕೆಯನ್ನ ನೀಡಿ ಆ ಮೂಲಕ ಜ್ಞಾನಪೂರ್ವಕವಾದ ಶ್ರದ್ಧೆಯನ್ನ ಬೆಳೆಸುವುದು.
ತಿಳುವಳಿಕೆ ಇಲ್ಲದ ಶ್ರದ್ಧೆ ಕೆಲವೊಮ್ಮೆ ಕೇವಲ ಲೌಕಿಕ ಆಶೆಗಳಿಗೆ ಸೀಮಿತವಾಗಿ ಬಿಡಬಹುದು ಅಥವಾ ದಾರಿ ತಪ್ಪಿಸಬಹುದು. ಆದರೆ ತಿಳುವಳಿಕೆಯಿಂದ ಕೂಡಿದ ಶ್ರದ್ಧೆಯು ನೇರವಾಗಿ ಆಧ್ಯಾತ್ಮಿಕ ಗುರಿಯತ್ತ ನಮ್ಮನ್ನ ಕೊಂಡೊಯ್ಯುತ್ತೆ. ಹಾಗಾಗಿ ಶ್ರದ್ಧೆ ಮುಖ್ಯ, ಆದರೆ ಅದು ತಿಳುವಳಿಕೆಯ ಬೆಳಕಿನಲ್ಲಿ ಬೆಳಗಬೇಕು, ಅಲ್ವೇ?
ಸರಿ, ಶ್ರದ್ಧೆ ಮತ್ತು ತಿಳುವಳಿಕೆಯ ಸಂಬಂಧದ ಬಗ್ಗೆ ನಮ್ಮ ಅಭಿಪ್ರಾಯಗಳು ಹೀಗಿರುವಾಗ ಈಗ ಮುಖ್ಯ ವಿಷಯಕ್ಕೆ ಬರೋಣ. ಅಷ್ಟಲಕ್ಷಣಗಳ ಉಪಾಸನೆಯ ವಿಧಾನ, ಇದರ ಬಗ್ಗೆ ಚರ್ಚಿಸೋಣ. ನನ್ನ ಪ್ರಕಾರ ಗಾಯತ್ರಿ ಮಂತ್ರವನ್ನ ವಿಧಿಪೂರ್ವಕವಾಗಿ ಶುದ್ಧ ಉಚ್ಚಾರಣೆಯೊಂದಿಗೆ ಆ ಪ್ರಣವ ಅಂದ್ರೆ ಓಂಕಾರ ಸಹಿತವಾಗಿ ಜಪಿಸುವುದೇ ಅಷ್ಟಲಕ್ಷಣಗಳ ಉಪಾಸನೆಯ ಪ್ರಧಾನ ರೂಪ. ಯಾಕಂದ್ರೆ ಮಂತ್ರದ ಶಬ್ದವೇ ಅಪಾರವಾದ ದೈವಿಕ ಶಕ್ತಿಯನ್ನ ಹೊಂದಿದೆ. ಗ್ರಂಥದಲ್ಲಿ ವಿವರಿಸಿರೋ ಹಾಗೆ ಗಾಯತ್ರಿಯ 24 ಅಕ್ಷರಗಳು, ಪ್ರಣವದ ಅ, ಉ, ಮ, ನಾದ, ಬಿಂದು, ಅದರ 8 ಅವಯವಗಳು, ಇವೆಲ್ಲವೂ ಭಗವಂತನ ವಿವಿಧ ರೂಪಗಳನ್ನ ಪ್ರತಿನಿಧಿಸುತ್ತವೆ. ಉದಾಹರಣೆಗೆ ಬ್ರಹ್ಮ, ಹಯಗ್ರೀವ, ರುದ್ರ, ಪ್ರದ್ಯುಮ್ನ, ಅನಿರುದ್ಧ, ಸಂಕರ್ಷಣ, ವಾಸುದೇವ, ನಾರಾಯಣ ಹೀಗೆ. ಈ ರೂಪಗಳ ಮೂಲಕವೇ ನಾವು ಅವನ ಸೃಷ್ಟಿ, ಸ್ಥಿತಿ, ಲಯ ಮುಂತಾದ 8 ಲಕ್ಷಣಗಳನ್ನ ಸ್ಮರಿಸುತ್ತೇವೆ. ಹೀಗಾಗಿ ಮಂತ್ರದ ಸರಿಯಾದ ಆಚರಣೆ ಅಂದ್ರೆ ಜಪದಲ್ಲೇ ಈ ಗಹನವಾದ ಉಪಾಸನೆ ಅಡಗಿದೆ ಅಂತ ನನ್ನ ವಾದ.
ಕ್ಷಮಿಸಿ, ಆದರೆ ಈ ವಿಚಾರದಲ್ಲಿ ನಾನು ಸಂಪೂರ್ಣವಾಗಿ ಭಿನ್ನಾಭಿಪ್ರಾಯ ಹೊಂದಿದ್ದೇನೆ. ಕೇವಲ ಮಂತ್ರದ ಯಾಂತ್ರಿಕ ಉಚ್ಚಾರಣೆ ಅಥವಾ ಜಪವೇ ಅಷ್ಟಲಕ್ಷಣಗಳ ಉಪಾಸನೆಯ ಪೂರ್ಣ ರೂಪ ಅಂತ ಹೇಳೋದನ್ನ ಆಕ್ಚುಲಿ ಗ್ರಂಥವು ಸಮರ್ಥಿಸುವಂತೆ ನನಗೆ ಕಾಣುತ್ತಿಲ್ಲ. ಬದಲಾಗಿ ಗ್ರಂಥವು ಪದೇ ಪದೇ ಅನುಸಂಧಾನದ ಮಹತ್ವವನ್ನು ಒತ್ತಿ ಹೇಳುತ್ತೆ. ನೀವು ಗಮನಿಸಿರ್ಬೋದು. ಉದಾಹರಣೆಗೆ ಗಾಯತ್ರಿ ಮಂತ್ರದ ಪ್ರತಿ ಪದಕ್ಕೂ ಆಳವಾದ ಅರ್ಥವನ್ನ ಕೊಟ್ಟು ಅದನ್ನ ಭಗವಂತನ ಲಕ್ಷಣಗಳೊಂದಿಗೆ ಜೋಡಿಸಿ ಚಿಂತಿಸಲು ಹೇಳುತ್ತೆ. ಈಗ ನೋಡಿ, ತತ್ ಅಂದ್ರೆ ಸರ್ವವ್ಯಾಪಿ, ಸವಿತುಹು ಅಂದ್ರೆ ಸೃಷ್ಟಿಕರ್ತ ಮತ್ತು ಪ್ರೇರಕ, ವರೇಣ್ಯಂ ಅಂದ್ರೆ ಶ್ರೇಷ್ಠ, ಆಶ್ರಯಿಸಲು ಯೋಗ್ಯ, ಭರ್ಗಃ ಅಂದ್ರೆ ಪಾಪನಾಶಕ, ಜ್ಞಾನಪ್ರದ, ಸಂಹಾರಕ ತೇಜಸ್ಸು, ದೇವಸ್ಯ ಅಂದ್ರೆ ಕ್ರೀಡಿಸುವವನು, ಜ್ಞಾನಾನಂದ ಸ್ವರೂಪಿ, ಮುಕ್ತಿದಾಯಕ, ಧೀಮಹಿ ಅಂದ್ರೆ ನಾವು ಧ್ಯಾನಿಸೋಣ, ಧಿಯೋ ಯೋ ನಃ ಪ್ರಚೋದಯಾತ್ ಅಂದ್ರೆ ನಮ್ಮ ಬುದ್ಧಿಗಳನ್ನ ಅಂದ್ರೆ ಜ್ಞಾನ ಮತ್ತು ಸತ್ಕರ್ಮಗಳೆಡೆಗೆ ಪ್ರೇರೇಪಿಸಲಿ. ಹೀಗೆ ಪ್ರತಿ ಪದದ ಅರ್ಥವನ್ನ ಅಷ್ಟಲಕ್ಷಣಗಳಾದ ಸೃಷ್ಟಿ, ಸ್ಥಿತಿ, ಲಯ, ನಿಯಮನ, ಜ್ಞಾನ, ಅಜ್ಞಾನ, ಬಂಧ, ಮೋಕ್ಷಗಳೊಂದಿಗೆ ಸಮನ್ವಯಗೊಳಿಸಿ ಅನುಸಂಧಾನ ಮಾಡುವುದೇ ಗ್ರಂಥವು ವಿವರಿಸುವ ನಿಜವಾದ ಆಳವಾದ ಉಪಾಸನೆ. ಗ್ರಂಥದಲ್ಲಿ ನಾರಾಯಣ ಅಷ್ಟಾಕ್ಷರಿ ಮಂತ್ರದ ಅರ್ಥ, ಪ್ರಣವದ ಅರ್ಥಗಳ ಮೂಲಕವೂ ಈ ಲಕ್ಷಣಗಳನ್ನ ಹೇಗೆ ಚಿಂತಿಸಬೇಕು ಅಂತ ವಿಸ್ತಾರವಾಗಿ ತಿಳಿಸಲಾಗಿದೆ. ಇದು ಕೇವಲ ಜಪದ ಶಬ್ದಕ್ಕಿಂತ ಬಹಳ ಮಿಗಿಲಾದದ್ದು. ಇದೊಂದು ತೀವ್ರವಾದ ಮಾನಸಿಕ ಮತ್ತು ಬೌದ್ಧಿಕ ಪ್ರಕ್ರಿಯೆ. ಹಾಗಿದ್ಮೇಲೆ ಕೇವಲ ಜಪವೇ ಮುಖ್ಯ ಅಂತ ಹೇಗೆ ಹೇಳೋದು?
ಹಾಗಾದ್ರೆ ನಿಮ್ಮ ದೃಷ್ಟಿಯಲ್ಲಿ ಈ ಸಂಧ್ಯಾವಂದನೆಯ ಅಂತರಂಗದಂತಹ ಒಂದು ಬೃಹತ್ ಗ್ರಂಥದ ಮೂಲ ಉದ್ದೇಶವಾದ್ರೂ ಏನು? ಯಾಕ್ ಬರೆದ್ರು ಇದನ್ನ? ನನ್ನ ಅನಿಸಿಕೆ ಏನು ಅಂದ್ರೆ, ಇದು ಮುಖ್ಯವಾಗಿ ಸಂಧ್ಯಾವಂದನೆಯ ಸರಿಯಾದ ಕ್ರಮ, ಮಂತ್ರಗಳ ಶುದ್ಧ ಪಾಠ, ಕಾಲ, ದ್ರವ್ಯ, ಅರ್ಹತೆ ಈ ಥರದ ವಿವರಗಳನ್ನೆಲ್ಲ ನೀಡಿ ಅದರ ಮಹತ್ವವನ್ನ ಮನದಟ್ಟು ಮಾಡಿಕೊಟ್ಟು ಈಗಾಗಲೇ ಆಚರಿಸುತ್ತಿರುವವರಲ್ಲಿ ಶ್ರದ್ಧೆಯನ್ನ ಹೆಚ್ಚಿಸಲು ಮತ್ತು ಆ ಆಚರಣೆಯನ್ನ ಹೆಚ್ಚು ಫಲಪ್ರದವಾಗಲು ರಚಿತವಾದ ಒಂದು ಅತ್ಯುತ್ತಮ ಮಾರ್ಗದರ್ಶಿ ಅಂತ. ಇದು ಆಚರಣೆಗೆ ಪೂರಕವೇ ಹೊರತು ಅದರ ಸ್ಥಾನವನ್ನ ಕಿತ್ತುಕೊಳ್ಳುವ ಉದ್ದೇಶ ಇದಕ್ಕಿಲ್ಲ. ಲೇಖಕರು ಮತ್ತು ಪ್ರಕಾಶಕರ ಮುನ್ನುಡಿ ಬೆನ್ನುಡಿಗಳಲ್ಲೂ ಸಹ ಆಚರಣೆಯ ನಿಷ್ಠೆ, ಅದರ ನಿರಂತರತೆ ಮತ್ತೆ ಅದರಿಂದಾಗುವ ಲೌಕಿಕ ಹಾಗೂ ಪಾರಮಾರ್ಥಿಕ ಲಾಭಗಳ ಬಗ್ಗೆ ಒತ್ತು ನೀಡಿರುವುದನ್ನು ನಾವು ಗಮನಿಸಬಹುದು, ಅಲ್ವಾ?
ಅದು ಮಾರ್ಗದರ್ಶಿ ಹೌದು, ಖಂಡಿತ. ಆದರೆ ಕೇವಲ ಹೇಗೆ ಮಾಡಬೇಕು ಅಂತ ಹೇಳುವ ಒಂದು ಕೈಪಿಡಿ ಮಾತ್ರ ಅಲ್ಲ ಅನ್ನೋದು ನನ್ನ ಭಾವನೆ. ಯಾಕಂದ್ರೆ ಯಾಂತ್ರಿಕವಾಗಿ ಅರ್ಥ ತಿಳಿಯದೆ ಮಾಡುವ ಆಚರಣೆಯ ನಿರರ್ಥಕತೆಯನ್ನ ಮನಗಂಡೇ ಅದರ ಅಂತರಂಗವನ್ನ, ಅಂದ್ರೆ ಅದರ ಹಿಂದಿನ ಆಳವಾದ ತತ್ವಜ್ಞಾನ, ದೇವತಾ ಸ್ವರೂಪಗಳು, ಮಂತ್ರಗಳ ಗೂಢಾರ್ಥಗಳು ಮತ್ತು ಮುಖ್ಯವಾಗಿ ಅಷ್ಟಲಕ್ಷಣಗಳಂತಹ ಪರಮತತ್ವಗಳ ಅನುಸಂಧಾನದ ವಿಧಾನಗಳನ್ನು ತಿಳಿಸ್ಕೊಡೋದೇ ಈ ಗ್ರಂಥದ ಪ್ರಧಾನ ಉದ್ದೇಶ. ಅರಿವಿಲ್ಲದ ಆಚರಣೆಯನ್ನ ಅರಿತು ಮಾಡುವ ಅನುಷ್ಠಾನವಾಗಿ ಪರಿವರ್ತಿಸುವುದೇ ಇದರ ಗುರಿ ಎನ್ನುವುದು ಗ್ರಂಥದ ಶೀರ್ಷಿಕೆ ಮತ್ತು ಒಳಹೂರಣಿನಿಂದ ಸ್ಪಷ್ಟವಾಗುತ್ತೆ. ಗ್ರಂಥಕರ್ತರು ಮತ್ತು ಪ್ರಕಾಶಕರು ಕೂಡ ಯದೇವ ವಿದ್ಯೆಯಾ ಕರೋತಿ ಅನ್ನೋ ಉಪನಿಷದ್ ವಾಕ್ಯವನ್ನ ಪದೇ ಪದೇ ಉಲ್ಲೇಖಿಸಿ ತಿಳುವಳಿಕೆಯ ಪ್ರಾಮುಖ್ಯತೆಯನ್ನು ಎತ್ತಿ ಹಿಡಿದಿದ್ದಾರೆ. ಆದ್ದರಿಂದ ನನ್ನ ಪ್ರಕಾರ ಯಾಂತ್ರಿಕ ಆಚರಣೆಯ ಲೋಪವನ್ನ ಸರಿಪಡಿಸಿ ಜ್ಞಾನ ಮತ್ತು ಅನುಸಂಧಾನಕ್ಕೆ ಪ್ರಾಧಾನ್ಯತೆ ನೀಡೋದೇ ಇದರ ಮುಖ್ಯ ಆಶಯ. ಇದು ನನ್ನ ದೃಢವಾದ ಅಭಿಪ್ರಾಯ.
ಸರಿ, ಒಟ್ಟಾರೆಯಾಗಿ ಹೇಳೋದಾದರೆ ನನ್ನ ಪ್ರಕಾರ ಭಗವಂತನ ಅಷ್ಟಲಕ್ಷಣಗಳ ಸಾಕ್ಷಾತ್ಕಾರಕ್ಕೆ ಮತ್ತು ಅವನ ಅನುಗ್ರಹಕ್ಕೆ ಪಾತ್ರರಾಗಲು ಸಂಧ್ಯಾವಂದನೆ ಮತ್ತು ಗಾಯತ್ರಿ ಜಪದ ವಿಧಿಪೂರ್ವಕ ಶ್ರದ್ಧಾಪೂರ್ವಕ ಆಚರಣೆಯೇ ಮೂಲಭೂತ ಮತ್ತು ಅನಿವಾರ್ಯವಾದ ಮೊದಲ ಹೆಜ್ಜೆ. ಇದು ಕರ್ಮಯೋಗದ ದಾರಿ. ತಿಳುವಳಿಕೆ ಮತ್ತು ಅನುಸಂಧಾನಗಳು ಖಂಡಿತವಾಗಿಯೂ ಈ ಆಚರಣೆಯನ್ನು ಶ್ರೀಮಂತಗೊಳಿಸುತ್ತವೆ, ಹೆಚ್ಚು ಪರಿಣಾಮಕಾರಿಯಾಗಿಸುತ್ತವೆ, ಹೌದು. ಆದರೆ ಆಚರಣೆ ಅನ್ನೋ ಭದ್ರ ಬುನಾದಿ ಇಲ್ಲದೆ ಕೇವಲ ಜ್ಞಾನದ ಸೌಧವನ್ನು ಕಟ್ಟಲಾಗದು.
ನಾನು ನಿಮ್ಮ ಮಾತನ್ನು ಗೌರವಿಸುತ್ತೇನೆ. ಆಚರಣೆಯೂ ಒಂದು ಪ್ರಮುಖ ಸಾಧನ, ಅದರಲ್ಲಿ ಸಂದೇಹವೇ ಇಲ್ಲ. ಆದರೆ ಆಚರಣೆಯ ಹಿಂದಿನ ತತ್ವಗಳ, ವಿಶೇಷವಾಗಿ ಭಗವಂತನ ಅಷ್ಟಲಕ್ಷಣಗಳ ಆಳವಾದ ತಿಳುವಳಿಕೆ ಅಂದ್ರೆ ಜ್ಞಾನ ಮತ್ತು ಅವುಗಳ ನಿರಂತರ ಅನುಸಂಧಾನ ಅಂದ್ರೆ ಧ್ಯಾನ, ಇದೇ ಅವುಗಳ ನಿಜವಾದ ಉಪಾಸನೆ ಮತ್ತು ಆಧ್ಯಾತ್ಮಿಕ ಉನ್ನತಿಗೆ ಪ್ರಧಾನ ದಾರಿ ಅಂತ ನಾನು ಪ್ರತಿಪಾದಿಸುತ್ತೇನೆ. ಇದು ಜ್ಞಾನಯೋಗದ ಮಾರ್ಗ.
ಆಚರಣೆಯು ಈ ಜ್ಞಾನಮಾರ್ಗಕ್ಕೆ ಅತ್ಯುತ್ತಮವಾದ ಪೂರಕ ಮತ್ತು ಸಾಧನ ಆಗಿದೆ, ನಿಜ. ಆದರೆ ಅಂತಿಮವಾದಿ ಜ್ಞಾನಪೂರ್ವಕವಾದ ಅನುಸಂಧಾನವೇ ಗುರಿಯನ್ನು ಮುಟ್ಟಿಸುತ್ತೆ. ಬಹುಶಃ ನೀವು ಹೇಳಿದ ಹಾಗೆ ಇವೆರಡೂ ಪರಸ್ಪರ ಪೂರಕವಾದ ಹಂತಗಳಿರಬಹುದು, ಅಥವಾ ಒಂದೇ ನಾಣ್ಯದ ಎರಡು ಮುಖಗಳಿರಬಹುದು.
ಖಚಿತವಾಗಿ. ಭಗವಂತನ ಅಷ್ಟಲಕ್ಷಣಗಳಂತಹ ಗಹನವಾದ ವಿಷಯವನ್ನು ಅರಿಯುವಲ್ಲಿ ಸಂಧ್ಯಾವಂದನೆಯ ಆಚರಣೆ ಮತ್ತು ಅದರ ಹಿಂದಿನ ಅನುಸಂಧಾನಗಳ ತುಲನಾತ್ಮಕ ಪ್ರಾಮುಖ್ಯತೆಯ ಬಗ್ಗೆ ವಿಭಿನ್ನ ಒಳನೋಟಗಳು ಸಾಧ್ಯ ಅನ್ನೋದು ಈ ಚರ್ಚೆಯಿಂದ ಸ್ಪಷ್ಟವಾಗುತ್ತೆ. ಹಿರಿಯರು ಹೇಳ್ತಾರಲ್ಲ, ಆಚರಣೆ ಇಲ್ಲದ ಜ್ಞಾನ ಪಂಗು, ಜ್ಞಾನವಿಲ್ಲದ ಆಚರಣೆ ಕುರುಡುವಂತು. ಬಹುಶಃ ಆ ರೀತಿಯ ಸಂಬಂಧ ಇರಬಹುದು.
ಹೌದು, ಅದೇ. ಈ ಮೂಲ ಸಾಮಗ್ರಿಯಲ್ಲಿ ಅಡಕವಾಗಿರುವ ಅಷ್ಟಲಕ್ಷಣಗಳ ವಿಸ್ತೃತ ವಿವರಣೆಗಳು, ಗಾಯತ್ರಿ ಮಂತ್ರದ ಪ್ರತಿಪದದ ಅನೇಕ ಅರ್ಥವ್ಯಾಪ್ತಿಗಳು ಹಾಗೂ ಸಂಧ್ಯಾವಂದನೆಯ ಪ್ರಾಣಾಯಾಮ, ಅರ್ಘ್ಯಪ್ರದಾನ, ಉಪಸ್ಥಾನ ಈ ಥರದ ಅಂಗಗಳ ಹಿಂದಿರುವ ತತ್ವಶಾಸ್ತ್ರ, ಇವುಗಳ ಬಗ್ಗೆ ಇನ್ನಷ್ಟು ಆಳವಾಗಿ ಚಿಂತನೆ ನಡೆಸಲು ಖಂಡಿತವಾಗಿಯೂ ಸಾಕಷ್ಟು ಅವಕಾಶವಿದೆ. ಬಹುಶಃ ಈ ಗ್ರಂಥ ಓದುವ ನಿಜವಾದ ಪ್ರಯೋಜನ ಅನ್ಸುತ್ತೆ. ಇಂತಹ ಬಹುಮುಖಿ ದೃಷ್ಟಿಕೋನಗಳನ್ನು ಪರಿಗಣಿಸುವುದರಿಂದಲೇ ವಿಷಯದ ಸಮಗ್ರ ಅರಿವು ನಮಗೆ ಲಭ್ಯವಾಗುತ್ತೆ.